ನಮಸ್ಕಾರ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೂ ಕೂಡ ಒಂದು ಗುಡ್ ನ್ಯೂಸ್ ಇಷ್ಟವಾಗುತ್ತೆ. ಏನಂದ್ರೆ ನಮ್ಮ ಏಕಲವ್ಯ ಗೊತ್ತಿದ್ದಾನೆ ಅಲ್ವಾ? ಸೊ ಎರಡು ವರ್ಷದ ಹಿಂದೆ ಕ್ಯಾಪ್ಚರ್ ಆದಂತ ಆನೆ, ಸೊ ಅದಕ್ಕೆ ಮತ್ತಿಗೋಡ್ನಲ್ಲಿರುವಂತ ಆನೆ, ಈ ಒಂದು ಆನೆ ಇದೀಗ ದಸರಾಗೆ ಸೆಲೆಕ್ಟ್ ಆಗಿದೆ. ಸೊ ನಿನ್ನೆ ತಾನೇ ಅದಕ್ಕೆ ಒಂದು ಸೆಲೆಕ್ಷನ್ ಪ್ರೊಸೆಸ್ ನಡೀತಂತೆ. ಸೊ ನನ್ಗೂ ಕೂಡ ತಿಳಿದವರು ಒಂದು ವಿಚಾರವನ್ನ ತಿಳಿಸ್ತಾರೆ, ಈ ರೀತಿ ದಸರಾ ಆನೆಗೆ ಅಂದ್ರೆ ದಸರಾಗೆ ಸೆಲೆಕ್ಟ್ ಆಗಿದ್ದಾನೆ ನಮ್ಮ ಏಕಲವ್ಯ ಅಂತ. ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಕ್ಯಾಪ್ಚರ್ ಆಗಿ ಬಹುತೇಕ ಒಂದು ಎರಡು ವರ್ಷ ಆಗಿರ್ಬೋದು. ಮೂಡಿಗೆರೆ ಬೈರ ಅನ್ಬಿಟ್ಟು ಆ ಒಂದು ಆನೆನ ಹಿಡಿತಾರೆ, ಆದ್ರೆ ಅದು ಮೂಡಿಗೆರೆ ಬೈರ ಅಲ್ವೇ ಅಲ್ಲ. ಸೊ ಒಂದು ಆನೆ ಏಕಲವ್ಯ ಅಂತ ನಾಮಕರಣ ಮಾಡ್ತಾರೆ. ಮತ್ತಿಗೋಡ್ಗೆ ತಗೊಂಡೋಗಿ ಚೆನ್ನಾಗಿ ಟ್ರೈನಿಂಗ್ ಅನ್ನ ಕೊಟ್ಟು ಸುಮಾರು ಎರಡು ವರ್ಷದಲ್ಲಿ ದಸರಾಗೆ ಸೆಲೆಕ್ಟ್ ಆಗಿದೆ ಅಂದ್ರೆ ನಿಜಕ್ಕೂ ಕೂಡ ಬಹಳಷ್ಟು ಒಳ್ಳೆಯ ವಿಚಾರ. ಸಾಮಾನ್ಯದ ಮಾತಲ್ಲ ದಸರಾಗೆ ಸೆಲೆಕ್ಟ್ ಆಗೋದು ಅಂದ್ರೆ ಸಾಕಷ್ಟು ರೀತಿಯಲ್ಲಿ ಪ್ರೊಸೆಸ್ ಗಳಿರ್ತವೆ, ತುಂಬಾ ಅಂದ್ರೆ ಟಫ್ ಸೆಲೆಕ್ಷನ್ ಅನ್ನ ಮಾಡ್ತಾರೆ. ಮತ್ತೆ ಸಾಕಷ್ಟು ರೀತಿಯಲ್ಲಿ ತುಂಬಾ ಎಲ್ರಿಗೂ ಕೂಡ ಆಸೆ ಇದ್ದೇ ಇರುತ್ತೆ ನಮ್ಮ ಆನೆಗಳು ಹೋಗ್ಬೇಕು ದಸರಾಗೆ ಅಂತ. ಅದೇ ರೀತಿ ಪ್ರತಿಯೊಬ್ರು ಕೂಡ ಅವರಿಗೆ ಅವರ ಅವರಿಗೆ ಗೊತ್ತಿರುವಂತೆ ಅವರ ಟ್ರೈನಿಂಗ್ ಕೊಡೋದಾಗಿರ್ಬೋದು ಎಲ್ಲವನ್ನೂ ಕೂಡ ಮಾಡ್ತಾರೆ. ಅದೇ ರೀತಿ ಏಕಲವ್ಯ ಕೂಡ ತುಂಬಾನೇ ಧೈರ್ಯವಾಗಿ ನಿಂತ್ಕೊಂಡಂತೆ ನೆನೆ ಕೂಡ ಅಂದ್ರೆ ಮತ್ತಿಗೋಡು Camp ನಲ್ಲಿ ಪಟಾಕಿಯನ್ನ ಅಲ್ಲಿ ಹಚ್ಚಿ ನೋಡ್ತಾರೆ. ಸೊ ಅವನು ಎದುರುಬಾರ್ದು, ಯಾವ್ದಕ್ಕೂ ಕೂಡ ಅಂಜಬಾರ್ದು, ಎದುರುಬಾರ್ದು. ಸೊ ಆ ರೀತಿ ಅಲ್ಲಿ ಚೆಕ್ ಮಾಡ್ತಾರೆ ಅಲ್ಲಿ ಬಂದಂತ ಆಫೀಸರ್ಸ್ ಕೂಡ. ಅದ್ರಲ್ಲಿ ಏಕಲವ್ಯ ಸ್ವಲ್ಪ ಕೂಡ ಎದುರುಕೊಳ್ಳಿಲ್ವಂತೆ. ಸೊ ಈಗ ಅದೇ ರೀತಿ ಈಗ ಏಕಲವ್ಯ ದಸರಾಗೆ ಸೆಲೆಕ್ಟ್ ಆಗಿದ್ದಾನೆ ಅಂತ ಮಾಹಿತಿ ಗೊತ್ತಾಗಿದ ತಕ್ಷಣ ಬಹಳಷ್ಟು ರೀತಿಯಲ್ಲಿ ಖುಷಿ ಆಯ್ತು. ಸೊ ಹೀಗಾಗಿ ವೀಕ್ಷಕರಿಗೂ ಕೂಡ ಖುಷಿಯಾಗೋದು ಗ್ಯಾರಂಟಿ ಅಂತ ಕೂಡ ಅನಿಸ್ತು. ಅದೇ ರೀತಿ ನಿಮ್ಗೇನ್ ಅನಿಸ್ತು ಏಕಲವ್ಯ ದಸರಾಗೆ ಸೆಲೆಕ್ಟ್ ಆಗಿರೋದು? ಸೊ ಈ ಬಾರಿಯ ಒಂದು ದಸರಾದಲ್ಲಿ ನಾವು ಏಕಲವ್ಯನನ್ನ ನಿರೀಕ್ಷೆ ಮಾಡ್ಬೋದು, ಏಕಲವ್ಯ ಬರ್ತಾನೆ. ಸೊ ಬಹಳಷ್ಟು ಆ ತುಂಬಾನೇ ಎಕ್ಸೈಟೆಡ್ ಆಗಿದೆ ಈ ವರ್ಷ ಒಂದು ದಸರಾ, ಯಾವೆಲ್ಲ ಆನೆಗಳು ಬರ್ತವೆ ಅಂತ. ಈಗಾಗಲೇ ಸೆಲೆಕ್ಷನ್ ಪ್ರೊಸೆಸ್ ಸ್ಟಾರ್ಟ್ ಆಗ್ತಾ ಇದೆ. ದುಬಾರೆ Camp ನಿಂದ ಕೂಡ ಆನೆಗಳು ಬರ್ತವೆ, ಮತ್ತಿಗೋಡು Camp ನಿಂದ ಆನೆ ಬರ್ತವೆ, ಇನ್ನ ಬೇರೆ ಬೇರೆ ಕಡೆಯಿಂದ. ನಂತರದಲ್ಲಿ ಇದರಿಂದ ಆದ್ರೆ ಬಂಡೀಪುರದಲ್ಲಿ ಒಂದು Camp ಇದೆ, ಸೊ ಅಲ್ಲೂ ಕೂಡ ಅಲ್ಲಿಂದ ಒಂದು ಆನೆ ಬರುತ್ತೆ. ಈ ರೀತಿ ಪ್ರೊಸೆಸ್ ಗಳು ಕೂಡ ನಡೆಯುತ್ತೆ. ಅದೇ ರೀತಿ ಏಕಲವ್ಯ ಸೆಲೆಕ್ಟ್ ಆಗಿದ್ದಾನೆ, ಬಹಳಷ್ಟು ಒಳ್ಳೆಯ ವಿಚಾರ. ಸೊ ಎರಡು ವರ್ಷದ ಹಿಂದೆ ಹಿಡಿದಂತ ಆನೆ ಈ ರೀತಿ ಸೆಲೆಕ್ಟ್ ಆಗಿ ದಸರಾದಲ್ಲಿ ಭಾಗವಹಿಸ್ತಿದೆ ಅಂದ್ರೆ ಎಂತವ್ರಿಗಾದ್ರೂ ಕೂಡ ಖುಷಿ ಆಗಿ ಆಗುತ್ತೆ. ಜೊತೆಗೆ ತುಂಬಾನೇ ಆಕರ್ಷಣೆ ಇರುವಂತ ಆನೆ, ಸಖತ್ತಾಗಿದೆ ಆನೆ, ವೆಲ್ ಬಿಲ್ಟ್ ಅಂತ ಹೇಳ್ಬೋದು. ಸಖತ್ತಾಗಿ ಟ್ರೈನಿಂಗ್ ಅನ್ನ ಸಹ ಕೊಟ್ಟಿದ್ದಾರೆ. ಇತ್ತೀಚೆಗಷ್ಟೇ ಈ ಒಂದು ರೀಲ್ ಫೇಮಸ್ ಆಗಿತ್ತು, ನೋಡ್ತಾ ಇರ್ಬೋದು, ಇಲ್ಲಿ ಡಿಸ್ಪ್ಲೇ ಕೂಡ ಆಗ್ತಾ ಇದೆ. ಅಂದ್ರೆ ಯಾವ ರೀತಿ ಮಾವುತರಿಗೆ ಅದು ಕೋಆಪರೇಟ್ ಮಾಡುತ್ತೆ ಮೇಲತ್ತೋಕೆ ಅಂತ, ಯಾವ ರೀತಿ ಕುತ್ಕೊಂಡಿದೆ ಒಂದು ಅಂದ್ರೆ ಪೊಸಿಷನ್ ಇದೆಯಲ್ಲ, ಬಹಳಷ್ಟು ವೈರಲ್ ಆಗಿತ್ತು ಈ ಒಂದು ರೀಲ್ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಏಕಲವ್ಯನ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ. ಏಕಲವ್ಯ ಇನ್ನಷ್ಟು ಹೆಸರುವಾಸಿಯಾಗ್ಲಿ, ಈಗ ದಸರಾದಲ್ಲಿ ಭಾಗಿಯಾಗ್ತಿದ್ದಾನೆ, ಅದೇ ರೀತಿ ಕಾರ್ಯಾಚರಣೆಯಲ್ಲೂ ಕೂಡ ಭಾಗಿಯಾಗ್ಲಿ, ಅಭಿಮನ್ಯು ಟೀಮ್ ಸೇರ್ಕೊಳ್ಳಿ. ಅಶ್ವತ್ಥಾಮ ಆನೆ ಒಂದು ಆನೆ ಕಡಿಮೆ ಆಗಿದ್ದಲ್ಲ, ಆ ಒಂದು ಜಾಗಕ್ಕೆ ಏಕಲವ್ಯ ತುಂಬಿಕೊಂಡ್ರೆ ಸರಿ ಹೋಗುತ್ತೆ ಅನ್ನುವಂತ ಅನಿಸಿಕೆ ಅಭಿಪ್ರಾಯ ಜನರದ್ದು. ನೀವೇನಂತ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.